ಉತ್ತರ ಕರ್ನಾಟಕದ ಕಡೆ ಪ್ರತಿಯೊಬ್ಬರಿಗೂ ಮೋಸ್ಟ್ ಫೇವ್ರೇಟ್ ರೆಸಿಪಿ ಅಂದ್ರ ಅದು badanekayi ennegayi recipe. ಇವತ್ತ ಆ badanekayi ennegayi ರೆಸಿಪಿನ ಅಥೆಂಟಿಕ್ ಸ್ಟೈಲ್ನಾಗ ನಮ್ ಕಡೆ ಹೆಂಗ್ ಮಾಡ್ತಾರಂತ ನಾ ತೋರಿಸ್ತೀನಿ. ನಿಮಗಿಷ್ಟ ಆದ್ರ ಪ್ಲೀಸ್ ಲೈಕ್, ಶೇರ್ ಮಾಡಿ ಸಪೋರ್ಟ್ ಮಾಡ್ರಿ. ಸೊ ಈಗ badanekayi ennegayi ಮಾಡಾಕ ಮೊದ್ಲ ಬದ್ನೆಕಾಯಿನ ಸ್ವಚ್ಛತೆ ತೊಳೆದು ಈ ವಿಡಿಯೋ ಒಳಗ್ ತೋರಿಸ್ದಂಗ ನಾಲ್ಕ್ ಭಾಗ ಮಾಡ್ರಿ. ಹೆಚ್ಚಿ ಮತ್ತು ಅದನ್ನ ನೀರಾಗ ಇಡ್ರಿ. ನೆಕ್ಸ್ಟ್ ಈಗ ಮಸಾಲೆ ರುಬ್ಕೊಳಕ ಒಂದ್ ಮೀಡಿಯಂ ಸೈಜ್ ಟೊಮೆಟೊ, ಒಂದ್ ಈರುಳ್ಳಿ, ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಮೂರಿಂದ ನಾಲ್ಕು ಬೆಳ್ಳುಳ್ಳಿನ ತಗೋರಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಖಾರದ ಪುಡಿ, ಸಾಸ್ವಿ ಒಗ್ಗರಣೆಗೆ, ಆಯಿಲ್ ಮತ್ತ ಗುರಳ್ ಪುಡಿ. ಬದ್ನೆಕಾಯಿ ಒಳಗ ಸ್ಟಫ್ ಮಾಡಾಕ ಎರಡ ಸಣ್ಣಗ ಹೆಚ್ಚಿಟ್ಟಿರ್ಕೊಂಡಿರಂತ ಈರುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಅರ್ಧ ಕಪ್ ಶೇಂಗಾ, ಒಂದ್ ಹಿಡಿ ಅಥವಾ ಒಂದ್ ಕಪ್ ಮೆಂತ್ಯನ ಸ್ವಚ್ಛಗ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈಗ ಫಸ್ಟ್ ಶೇಂಗ್ ಅರ್ಧ ಕಪ್ ಶೇಂಗಾನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಶೇಂಗಾನ ಡ್ರೈ ರೋಸ್ಟ್ ಮಾಡ್ಕೊಂಡು ಅದ್ರ ಸಿಪ್ಪಿ ತೆಗೆದು ರಫ್ಲಿ ಕ್ರಶ್ ಮಾಡ್ಕೋಬೇಕು. ಸೊ ಈ ತರ ನೀಟಾಗಿ ಹುರ್ಕೋಬೇಕು. ಹ್ಮ್ ಹುರ್ಕೊಂಡ್ಮೇಲೆ ಈ ತರ ಕ್ರಶ್ ಮಾಡಿ ಇಟ್ಕೋಬೇಕು. ಈಗ ಒಂದ್ ಪ್ಯಾನ್ಗೆ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬೇಕು. ಆಯಿಲ್ ಹಾಕಿ ಮಸಾಲಾನ ಫ್ರೈ ಮಾಡ್ಕೋಬೇಕು. ಅದಕ್ ಮೊದ್ಲ ತಗೊಂಡಿರಂತ ಒಂದ್ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಇದಕ್ಕ ಒಂದ್ ಟೊಮೆಟೊನ ಹಾಕಿ ಸಾಫ್ಟ್ ಆಗುವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕ ಬೆಳ್ಳುಳ್ಳಿನೂ ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ಇದೆಲ್ಲ ಫ್ರೈ ಆದ್ಮೇಲೆ ಒಣ ಕೊಬ್ಬರಿನೂ ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ಇದು ಆಲ್ಮೋಸ್ಟ್ ಹಿಂಗ್ ಫ್ರೈ ಆದ್ಮೇಲೆ ಇದು ಕೂಲ್ ಆಗಕ್ ಬಿಡ್ಬೇಕು. ಈಗ ಜಾರಿಗೆ ಕೊತ್ತಂಬರಿ ಹಾಕಿ ಇದನ್ನ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ತೋರಿಸ್ದಂಗ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದ್ ಬೌಲ್ಗೆ ಈ ಮಸಾಲಾನ ಹಾಕೊಂಡು ನಾವು ಹುರಿದಿಟ್ಕೊಂಡಿರೋಂತ ಶೇಂಗಾ ಆಡ್ ಮಾಡ್ಕೋಬೇಕು. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂತ ಉಳ್ಳಾಗಡ್ಡಿನೂ ಇದಕ್ಕ ಹಾಕೋಬೇಕು.
ಸೊ ನೆಕ್ಸ್ಟ್ ಇದಕ್ಕ ಉಪ್ಪು ಆ್ಯಡ್ ಮಾಡ್ಕೋಬೇಕು. ರೆಡ್ ಚಿಲ್ಲಿ ಪೌಡರ್ನು ಆ್ಯಡ್ ಮಾಡ್ಕೊಳತೀನಿ. ನೆಕ್ಸ್ಟ್ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದು ಮಿಕ್ಸ್ ಮಾಡಬೇಕು. ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕೋಬೇಕು. ಇದು ಬಾಳ ತೆಳ್ಳಗ ಆಗ್ಬಾರ್ದು, ತೆಳ್ಳಗಾದ್ರೆ ಸ್ಟಫಿಂಗ್ ಮಾಡಕ್ ಬರೋದಿಲ್ಲ. ನೋಡ್ಕೊಂಡ್ ನೀರ್ ಹಾಕೋಬೇಕು. ಮಸಾಲೆ ಮಿಕ್ಸ್ ಆಗುವವರೆಗೂ ಮಾತ್ರ ನಾವು ನೀರ್ ಹಾಕೋಬೇಕು. ನಾನು ಈಗ ಇದಕ್ಕ ಎರಡ್ ಟೇಬಲ್ ಸ್ಪೂನ್ ಅಷ್ಟೇ ಗುರೋಳ್ ಪುಡಿನ ಹಾಕೊಳಕತ್ತೇನೆ. ಹಾಕಿ ಮತ್ ಬೇಕಂದ್ರ ಮಾತ್ರ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಮಸಾಲ ಗಟ್ಟಿಗೆ ಇರ್ಬೇಕ. ಸೊ ಈಗ ನಾವ್ ಹೆಚ್ಚಿಟ್ಕೊಂಡಿರೋಂತ ಬದ್ನೆಕಾಯಿಗೆ ಈ ಮಸಾಲನ್ನ ನಾ ತೋರಿಸೋ ರೀತಿನ ಸ್ಟಫ್ ಮಾಡ್ಬೇಕು. ಸೊ ಪೂರ್ತಿ ಮಸಾಲೆ ಆ ಬದ್ನೆಕಾಯಿ ಒಳಗೆಲ್ಲ ಹೋಗಿರ್ಬೇಕು. ಸೊ ಎಲ್ಲಾ ಬದ್ನೆಕಾಯಿಗೂ ಹಿಂಗ ಸ್ಟಫಿಂಗ್ ಮಾಡಿ ಇಟ್ಕೋಬೇಕು. ಸೊ ಈಗ ಒಂದ್ ಪಾತ್ರೆಗೆ ಜಾಸ್ತಿನೇ ಎಣ್ಣೆ ಹಾಕ್ಬೇಕು. ಇದು ಎಣ್ಣೆಗಾಯಿಗೆ ಜಾಸ್ತಿ ಎಣ್ಣೆ ಹಾಕಿದ್ರೆ ರುಚಿ ಆಗ್ತೈತಿ. ಸೊ ಅರ್ಧ ಕಪ್ ಎಣ್ಣೆ ಹಾಕ್ಬೇಕ. ನೆಕ್ಸ್ಟ್ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಸ್ಟಫ್ ಮಾಡಿರುವಂತ ಬದ್ನೆಕಾಯಿನ ಒಂದೊಂದು ಆಡ್ ಮಾಡ್ಕೊಂತ ಹೋಗ್ಬೇಕು. ಸೊ ನೀಟಾಗಿ ಒಂದೊಂದ ಒಂದೊಂದ ಸ್ಟಫ್ ಮಾಡಿರುವಂತ ಬದ್ನೆಕಾಯಿನ ಆ ಎಣ್ಣೆ ಒಳಗ ಇಟ್ಕೊಂತ ಹೋಗ್ಬೇಕು. ಸೊ ಎಲ್ಲ ಬದ್ನೆಕಾಯಿ ಇಟ್ಟಾದ್ಮೇಲೆ ಲೈಟ್ ಆಗಿ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಇದನ್ನ. ಸೊ ಈ ರೀತಿ ಮಿಕ್ಸ್ ಮಾಡ್ತಿರ್ಬೇಕು. ಇದು ಮಿಕ್ಸ್ ಮಾಡಿದ್ಮೇಲೆ ಒಂದ್ ಐದ್ ನಿಮಿಷ ಒಂದ್ ಪ್ಲೇಟ್ ಮುಚ್ಚಿ ಬಿಡ್ಬೇಕು ಇದನ್ನ. ಸೊ ಇದು ಐದ್ ನಿಮಿಷ ಆದ್ಮೇಲೆ ಬದ್ನೆಕಾಯಿ ಇಷ್ಟು ಬೆಂದಿರ್ತೈತಿ. ಸೊ ಈಗ ಅಗೇನ್ ನಾವ್ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಬೇಕು. ಸೊ ಈ ಟೈಮಿಗೆ ನಾವು ತೊಳೆದ ಹೆಚ್ಚಿಟ್ಕೊಂಡಿರುವಂತ ಮೆಂತ್ಯನ ಆಡ್ ಮಾಡ್ಕೋಬೇಕು. ಸೊ ಮೆಂತ್ಯ ಹಾಕೋದ್ರಿಂದ badanekayi ennegayi ಇನ್ನೂ ಟೇಸ್ಟ್ ಬರ್ತೈತಿ. ಸೊ ಒಂದ್ಸತಿ ನೀವ ಮೆಂತ್ಯ ಹಾಕಿ badanekayi ennegayi ಮಾಡಿ ನೋಡ್ರಿ, ನಿಮಗ ಭಾಳ ಇಷ್ಟ ಆಗ್ತೈತಿ ಇದು. ಸೊ ಮೆಂತ್ಯ ಹಾಕೋದ್ರಿಂದ badanekayi ennegayi ಇನ್ನೂ ಭಾಳ ರುಚಿ ಬರ್ತೈತಿ. ಸೊ ಈಗ ಮೆಂತ್ಯ ಹಾಕಿ ಮತ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ಮತ್ತೆ ಒಂದ್ ಎಂಟರಿಂದ ಹತ್ತು ನಿಮಿಷ ಬಿಡ್ಬೇಕು ಇದನ್ನ. ಬದ್ನೆಕಾಯಿ ಎಲ್ಲ ಸಾಫ್ಟ್ ಆಗ್ತೈತೆ ಅವಾಗ. ಸೊ ಈಗ ಒಂದ್ ಪ್ಲೇಟ್ನ ಮುಚ್ಚಾತೀನಿ.
ಸೊ ಈಗ ಓಪನ್ ಮಾಡಿ ನೋಡಿದ್ರೆ ಬದನೆಕಾಯಿ ಇಷ್ಟು ಸಾಫ್ಟ್ ಆಗಿರ್ತೈತಿ. ಸೊ ಮತ್ತ್ ಮಿಕ್ಸ್ ಮಾಡ್ಕೋಬೇಕು ಈಗ. ನೀವು ನೋಡ್ಬೋದು ಹೆಂಗ್ ಕಾಣಿಸಾತೈತಿ ಬದನೆಕಾಯಿ ಎಣ್ಣೆಗಾಯಿ ಅಂತ. ಈಗ ಸ್ಟಫಿಂಗ್ ಉಳ್ದಿರೋ ಮಸಾಲಾನ ನಾನೀಗ ಇದಕ್ಕೆ ಆ್ಯಡ್ ಮಾಡ್ಕೊಳತೀನಿ. ಸೊ ಪೂರ್ತಿ ಆ್ಯಡ್ ಮಾಡ್ಕೊಂಡೆ. ಈಗ ಇದಕ್ಕ ನೀರ್ ಹಾಕೊಂಡು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಹ್ಮ್ ಈಗ ಹುಣಸೆ ಹಣ್ಣಿನ ರಸಾನು ಈಗ ಹಾಕೊಳತೀನಿ. ಹಾಕೊಂಡು ಮತ್ತೆ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಈ ತರ ನೀವು ಬದ್ನೆಕಾಯಿ ಎಣ್ಣೆಗಾಯಿ ಮಾಡ್ಕೊಂಡ್ರ ಡಿಫ್ರೆಂಟ್ ಸ್ಟೈಲ್ ಇರ್ತೈತಿ, ಆಮೇಲೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಒಂದ್ಸತಿ ಈ ರೀತಿ ಮಾಡಿ ನೋಡ್ರಿ. ಸೊ ಈಗ ಕುದ್ಯಾಕ್ ಬಿಡ್ಬೇಕು ಈಗ. ಮತ್ ಪ್ಲೇಟ್ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬಿಡ್ಬೇಕ. ಸೊ ಫೈನಲ್ ಔಟ್ಪುಟ್ ಬಂತ್ ನಮ್ದು. ಇಷ್ಟು ಚಂದ ಆಗಿರ್ತೈತಿ ಬದ್ನೆಕಾಯಿ ಎಣ್ಣೆಗಾಯಿ, ಟೇಸ್ಟು ಅಷ್ಟೇ ರುಚಿಯಾಗಿರ್ತೈತಿ. ಸೊ ನೀವು ನೋಡ್ಬೋದು ಹೆಂಗಾಗೈತಿ ಬದ್ನೆಕಾಯಿ ಎಣ್ಣೆಗಾಯಿ ಅಂತ. ಆಲ್ಮೋಸ್ಟ್ ಆಗೈತಿ ಇದು. ಸೊ ಸ್ವಲ್ಪ ಬದ್ನೆಕಾಯಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು.
ನೀ ನೋಡೋ ನೋಟವೆಲ್ಲ ನನ್ನನ್ನೇ.